ಮರೆಯಲಾಗದ ಹುಡುಗಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ಸುಂದರವಾದ ಹಳ್ಳಿ ಸೊಗಡಿನಲ್ಲಿ ಎರಡು ಹೃದಯಗಳ ಮಧ್ಯೆ ಹುಟ್ಟಿದ ಸುಂದರವಾದ ನವಿರಾದ ಪ್ರೇಮ ಕಾವ್ಯ ಮರೆಯಲಾಗದ ಹುಡುಗಿ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ ವೇದಿಕೆಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೂ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ತಿಳಿಸಬಹುದಾಗಿದೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಮರೆಯಲಾಗದ ಹುಡುಗಿ. ಮರೆಯಲಾಗದ ಹುಡುಗಿ ಹಳ್ಳಿಯ ಸೊಗಡಿನಲ್ಲಿ ಹುಟ್ಟಿದ ಪ್ರೀತಿಯ ಕುರಿತಾದ ಒಂದು ಪ್ರೇಮಕತೆ ಮರೆಯಲಾಗದ ಹುಡುಗಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮರೆಯಲಾಗದ ಹುಡುಗಿ. ಅಂದು ರವಿಯ ವದನ ನಸುನಗುತ್ತಲೇ ಇತ್ತು, ಅಂದು ರವಿಯ ವದನ ನಸುನಗುತ್ತಲೇ ಇತ್ತು, ತುಂತುರು ಮಳೆ ತಂಪಾದ ವಾತಾವರಣವಿತ್ತು. ಅಂದು ರವಿಯ ವದನ ನಸುನಗುತ್ತಲೇ ಇತ್ತು, ತುಂತುರು ಮಳೆ ತಂಪಾದ ವಾತಾವರಣವಿತ್ತು. ನೋಡಿದಲೆಲ್ಲ ಗದ್ದ ಭೂಮಿಗಳ ಸೌಂದರ್ಯ, ನೋಡಿದಲೆಲ್ಲ ಗದ್ದೆ ಭೂಮಿಗಳ ಸೌಂದರ್ಯ, ಅಲ್ಲಲ್ಲಿ ಬೋಳುಗುಡ್ಡ ಹಳ್ಳಿಯ ಸೊಗಡಿನ ಇಂಪಾದ ಕಲರವ. ನೋಡಿದಲೆಲ್ಲ ಗದ್ದೆ ಭೂಮಿಗಳ ಸೌಂದರ್ಯ, ಅಲ್ಲಲ್ಲಿ ಬೋಳುಗುಡ್ಡ ಹಳ್ಳಿಯ ಸೊಗಡಿನ ಇಂಪಾದ ಕಲರವ. ಆಗ ತಾನೇ ಪೇಟೆಯಲ್ಲಿ ಡಿಗ್ರಿ ಮುಗಿಸಿ ಆ ಊರಿಗೆ ಬರುವ ಮುಂಜಾನೆಯ ಬಸ್ಸಿನಲ್ಲಿ ಪ್ರಯಾಣಿಸಿ, ಆಗ ತಾನೇ ಪೇಟೆಯಲ್ಲಿ ಡಿಗ್ರಿ ಮುಗಿಸಿ ಆ ಊರಿಗೆ ಬರುವ ಮುಂಜಾನೆಯ ಬಸ್ಸಲ್ಲಿ ಪ್ರಯಾಣಿಸಿ, ಎಷ್ಟೋ ವರ್ಷಗಳ ನಂತರ ತನ್ನ ಹಳ್ಳಿಗೆ ಮರಳಿದ ಖುಷಿ, ಎಷ್ಟೋ ವರ್ಷಗಳ ನಂತರ ತನ್ನ ಹಳ್ಳಿಗೆ ಮರಳಿದ ಖುಷಿ. ಹಾಗೆ ತನ್ನ ಮನೆಯ ದಾರಿಯಲ್ಲಿ ನಡೆಯುತ್ತಿದ್ದ ಅಡ್ಡ ಬಂದ ದನಕರುಗಳ ಸರಿಸಿ ಸರಿಸಿ, ಎಷ್ಟೋ ವರ್ಷಗಳ ನಂತರ ತನ್ನ ಹಳ್ಳಿಗೆ ಬಂದ ಖುಷಿ. ಹಾಗೆ ತನ್ನ ಮನೆಯ ದಾರಿಯಲ್ಲಿ ನಡೆಯುತ್ತಿದ್ದ ಅಡ್ಡ ಬಂದ ದನಕರುಗಳ ಸರಿಸಿ ಸರಿಸಿ. ಹಾಗೆ ಎದುರು ಬಂದ ಸೈಕಲ್ಲು, ಹಾಗೆ ಎದುರು ಬಂದ ಸೈಕಲ್ಲು ಬೆಲ್ಲು ಮಾಡುವುದರೊಳಗೆ ಇವನಿಗೆ ಗುದ್ದಿ ಕೆಳಗೆ ಬಿದ್ಲು. ಹಾಗೆ ಎದುರು ಬಂದ ಸೈಕಲ್ಲು ಬೆಲ್ಲು ಮಾಡುವುದರೊಳಗೆ ಇವನಿಗೆ ಗುದ್ದಿ ಕೆಳಗೆ ಬಿದ್ಲು. ಗುದ್ದಿದ್ದು ಯಾರೆಂದು ಬಾಯಿ ತೆಗೆದು ಬೈಯುವಾಗ, ಗುದ್ದಿದ್ದು ಯಾರೆಂದು ಬಾಯಿ ತೆಗೆದು ಬೈಯುವಾಗ, ಕಣ್ಣುಗಳಿಗೆ ಝಳಝಳನೆ ಹೊಳೆಯುತ್ತಿದ್ದು ಬಿದ್ದಿರುವ ಸೌಂದರ್ಯದ ಗಣಿಯ ಕಂಡಾಗ. ಗುದ್ದಿದ್ದು ಯಾರೆಂದು ಬಾಯಿ ತೆಗೆದು ಬೈಯುವಾಗ, ಕಣ್ಣುಗಳಿಗೆ ಝಳಝಳನೆ ಹೊಳೆಯುತ್ತಿತ್ತು ಬಿದ್ದಿರುವ ಸೌಂದರ್ಯದ ಗಣಿಯ ಕಂಡಾಗ. ಲಂಗ ದಾವಣಿಯುಟ್ಟ ಚಲುವ ಚೆನ್ನಿಕೆ, ಲಂಗ ದಾವಣಿಯುಟ್ಟ ಚಲುವ ಚೆನ್ನಿಕೆ, ಮಲ್ಲಿಗೆ ಹೂವ ಮುಡಿದು ಜಡೆಯ ಚಂದ ಹಾಕಿ ಚಂದಕ್ಕೆ. ಲಂಗ ದಾವಣಿಯುಟ್ಟ ಚಲುವ ಚೆನ್ನಿಕೆ, ಮಲ್ಲಿಗೆ ಹೂವ ಮುಡಿದು ಜಡೆಯ ಹಾಕಿ ಚಂದಕ್ಕೆ. ಲಿಪ್ಟಿಕ್ಕು ಇಲ್ಲ ಯಾವ ಮೇಕಪ್ಪು ಇಲ್ಲದ ಸುಂದರ ಹಳ್ಳಿಯ ಹುಡುಗಿ, ಲಿಪ್ಟಿಕ್ಕು ಇಲ್ಲ ಯಾವ ಮೇಕಪ್ಪು ಇಲ್ಲದ ಸುಂದರ ಹಳ್ಳಿಯ ಹುಡುಗಿ. ಕಣ್ಣು ಪಿಳಿ ಪಿಳಿ ಮಾಡಿ ಇವನ ನೋಡುತ್ತಿದ್ದಳು, ಇವನನ್ನೇ ನೋಡುತ್ತಿದ್ದಳು ಬೆಡಗಿ. ಕಣ್ಣು ಪಿಳಿ ಪಿಳಿ ಮಾಡಿ ನೋಡುತ್ತಿದ್ದಳು ಇವನನ್ನೇ ಬೆಡಗಿ. ಕೈ ಹಿಡಿದು ಮೇಲೆತ್ತಿಸಿದ ಆ ಹುಡುಗಿಯ ಸೈಕಲ್ ಎತ್ತಿ ಹುಡುಗಿಯನೂ ಎತ್ತಿ, ಕೈ ಹಿಡಿದು ಮೇಲೆತ್ತಿದ ಆ ಹುಡುಗಿಯ ಸೈಕಲ್ ಎತ್ತಿ ಆ ಹುಡುಗಿಯನೂ ಎತ್ತಿ. ಸುಮ್ಮನಾದರೂ ಕೇಳಿದ ಈ ಹುಡುಗ ತಪ್ಪಿಲ್ಲದೆ ಕ್ಷಮೆಯ, ಕೈ ಹಿಡಿದು ಮೇಲೆತ್ತಿಸಿದ ಆ ಹುಡುಗಿಯ, ಸೈಕಲ್ ಎತ್ತಿ ಹುಡುಗಿಯನೂ ಎತ್ತಿ. ಸುಮ್ಮನಾದರೂ ಕೇಳಿದ ಈ ಹುಡುಗಿಯ ತಪ್ಪಿಲ್ಲದಾದರೂ ತನ್ನ ಕ್ಷಮೆಯ. ಹುಡುಗಿಗೂ ಬಿದ್ದಿರುವ ನೋವೆಲ್ಲ ಮರೆಯಾಗಿ, ಹುಡುಗಿಗೂ ಬಿದ್ದಿರುವ ನೋವೆಲ್ಲ ಮರೆಯಾಗಿ, ತುಸು ನಗೆಯ ಬೀರಿದಳು ಮುಖವರಳಿ ಕೆಂಪಾಗಿ. ಹುಡುಗಿಗೂ ಬಿದ್ದಿರುವ ನೋವೆಲ್ಲ ಮರೆಯಾಗಿ, ತುಸು ನಗೆಯ ಬೀರಿದಳು ಮುಖವರಳಿ ಕೆಂಪಾಗಿ. ಕಣ್ಣು ಕಣ್ಣುಗಳು ಕ್ಷಣಕಾಲ ಮಾತಾಡಿ, ಕಣ್ಣು ಕಣ್ಣುಗಳು ಕ್ಷಣಕಾಲ ಮಾತಾಡಿ, ಕಟ್ಟಿಟ್ಟ ಹೃದಯಗಳು ಆ ಕ್ಷಣದಿ ಹಾರಾಡಿ. ಕಣ್ಣು ಕಣ್ಣುಗಳು ಕ್ಷಣಕಾಲ ಮಾತಾಡಿ, ಕಟ್ಟಿಟ್ಟ ಹೃದಯಗಳು ಆ ಕ್ಷಣ ಹಾರಾಡಿ. ಇಬ್ಬರ ಮನಸ್ಸು ಕಲ್ಪನಾ ಲೋಕದಲ್ಲಿ ಆ ಕ್ಷಣ ತೇಲಾಡಿ, ಇಬ್ಬರ ಮನಸ್ಸುಗಳು ಕಲ್ಪನಾ ಲೋಕದಲ್ಲಿ ಆ ಕ್ಷಣ ತೇಲಾಡಿ. ಪ್ರೀತಿ ಹುಟ್ಟಿದ ಮಧುರ ಕ್ಷಣ ಈ ಅನುಭವೇ ಕಾಡಿ ಕಾಡಿ. ಪ್ರೀತಿ ಹುಟ್ಟಿದ ಸುಮಧುರ ಕ್ಷಣ ಈ ಅನುಭವೇ ಕಾಡಿ ಕಾಡಿ. ಮನೆಗೆ ಬಂದರು ಆ ಹುಡುಗಿಯದೇ ನೆನಪು, ಮನೆಗೆ ಬಂದರು ಆ ಹುಡುಗಿಯದೇ ನೆನಪು. ಮನೆಯವರೆಲ್ಲ ಕೇಳುತ್ತಿದ್ದರು, ಏಕೋ ಕಳೆದುಕೊಂಡಿದ್ದೀಯಾ ಮುಖದಲ್ಲಿ ಹೊಳಪು. ಮನೆಗೆ ಬಂದರು ಆ ಹುಡುಗಿಯದೇ ನೆನಪು, ಮನೆಯವರೆಲ್ಲ ಕೇಳುತ್ತಿದ್ದರು, ಏಕೋ ಕಳೆದುಕೊಂಡಿದ್ದೀಯಾ ಮುಖದಲ್ಲಿ ಹೊಳಪು. ತನ್ನ ಪ್ರೀತಿಯ ವಿಷಯ ಹೇಳಲಾಗದೆ, ತನ್ನ ಪ್ರೀತಿಯ ವಿಷಯ ಮನೆಯವರಿಗೆ ಹೇಳಲಾಗದೆ, ಪ್ರಥಮ ಪ್ರೀತಿಯ ಸೆಳೆತ ಸೈಕಲ್ ಹುಡುಗಿಯ ಮರೆಯಲಾಗದೆ. ತನ್ನ ಪ್ರೀತಿಯ ವಿಷಯ ಮನೆಯವರಿಗೆ ಹೇಳಲಾಗದೆ, ಪ್ರಥಮ ಪ್ರೀತಿಯ ಸೆಳೆತ ಸೈಕಲ್ ಹುಡುಗಿಯ ಮರೆಯಲಾಗದೆ. ಅದೇ ದಾರಿಯಲ್ಲಿ ಕಾಯುತ್ತಿದ್ದ ತಾನು ನೋಡಿದ ಹುಡುಗಿಯ, ಅದೇ ದಾರಿಯಲ್ಲಿ ಕಾಯುತ್ತಿದ್ದ ತಾನು ನೋಡಿದ ಹುಡುಗಿಯ, ದಿನ ಕಾಯುತ್ತಿದ್ದ ತಾ ನೋಡಿ ಮರೆಯಲಾಗದ ಹುಡುಗಿಯ. ಅದೇ ದಾರಿಯಲ್ಲಿ ಕಾಯುತ್ತಿದ್ದ ತಾನು ನೋಡಿದ ಹುಡುಗಿಯ, ದಿನ ದಿನ ದಾರಿ ಕಾಯುತ್ತಿದ್ದ ತಾ ನೋಡಿ ಮರೆಯಲಾಗದ ಹುಡುಗಿಯ. ಇವನ ಪ್ರೀತಿಯ ಪುಣ್ಯವು ಮತ್ತೆ ಅದೇ ದಾರಿಯಲ್ಲಿ ಸೈಕಲ್ ತುಳಿಯುತ್ತಾ ಬಂದಳು ಆ ಹುಡುಗಿ. ಇವನ ಪ್ರೀತಿಯ ಪುಣ್ಯವು ಮತ್ತೆ ಅದೇ ದಾರಿಯಲ್ಲಿ ಸೈಕಲ್ ತುಳಿಯುತ್ತಾ ಬಂದಳು ಆ ಹುಡುಗಿ. ಇವನ ನೋಡಿ ತುಸು ನಗೆಯ ಬೀರಿ ನಾಚಿದರು. ಇವನ ನೋಡಿ ತುಸು ನಗೆಯ ಬೀರಿ ನಾಚಿದರು. ಹಳ್ಳಿಯ ಎರಡು ಹೃದಯಗಳು ಸೇರಿ ಪ್ರೀತಿಯ ಸಂಭಾಷಣೆ ನಡೆಯುತ್ತಿತ್ತು. ಹಳ್ಳಿಯ ಎರಡು ಹೃದಯಗಳು ಸೇರಿ ಪ್ರೀತಿಯ ಸಂಭಾಷಣೆ ನಡೆಯುತ್ತಿತ್ತು. ಪ್ರೀತಿ ಗಟ್ಟಿಯಾಗಿ ಸೈಕಲ್ನ ಹಿಂದುಬದಿ ಸೀಟಿನಲ್ಲಿ ಕುಳಿತು ಈ ಹುಡುಗ ಸವಾರಿ ನಡೆದಾಯಿತು. ಹಳ್ಳಿಯ ಎರಡು ಹೃದಯಗಳು ಸೇರಿ ಪ್ರೀತಿಯ ಸಂಭಾಷಣೆ ನಡೆಯುತ್ತಿತ್ತು. ಇವರ ಪ್ರೀತಿ ಗಟ್ಟಿಯಾಗಿ ಸೈಕಲ್ನ ಹಿಂಬದಿ ಸೀಟಿನಲ್ಲಿ ಕುಳಿತು ಈ ಹುಡುಗ ಸೈಕಲ್ ಸವಾರಿಯನ್ನು ನಡೆದಾಯಿತು. ಹಳ್ಳಿ ಮನಸ್ಸುಗಳು ಪ್ರೀತಿ ಮನೆಯವರೆಗೂ ಗೊತ್ತಾಯಿತು. ಹಳ್ಳಿಯ ಮನಸ್ಸುಗಳು ಪ್ರೀತಿ ಮನೆಯವರೆಗೂ ಗೊತ್ತಾಯಿತು. ಎಷ್ಟೇ ವಿರೋಧ ಬಂದರೂ ಅಲುಗಾಡಲಿಲ್ಲ. ಎರಡೂ ಮನೆಯವರು ಒಪ್ಪಿ ಓಲಗವ ಓದಿಸಿದ. ಹಳ್ಳಿ ಮನಸ್ಸುಗಳು ಪ್ರೀತಿ ಮನೆಯವರೆಗೂ ಗೊತ್ತಾಯಿತು. ಎಷ್ಟೇ ವಿರೋಧ ಬಂದರೂ ಅಲುಗಾಡಲಿಲ್ಲ ಹುಡುಗ. ಎರಡೂ ಮನೆಯವರು ಒಪ್ಪಿಸಿ ಓಲಗವ ಓದಿಸಿದ. ಮರೆಯಲಾಗದ ಹುಡುಗಿಯ ಮರೆಯಲಾಗದಂತೆ ಜೋಪಾನವಾಗಿ ತನ್ನ ಎದೆಯ ಚಿಪ್ಪಿನಲ್ಲಿಟ್ಟು. ಮರೆಯಲಾಗದ ಹುಡುಗಿಯ ಮರೆಯಲಾಗದಂತೆ ಜೋಪಾನವಾಗಿ ತನ್ನ ಎದೆಯ ಚಿಪ್ಪಿನಲ್ಲಿಟ್ಟು. ಇದು ಹಳ್ಳಿ ಹುಡುಗನ ಪ್ರೀತಿ ಆರಾಧಿಸಿದ್ದ ಹುಡುಗಿಯನ್ನು ತನ್ನ ಹೃದಯದಲ್ಲಿಟ್ಟು. ಇದು ಹಳ್ಳಿ ಹುಡುಗನ ಪ್ರೀತಿ ಆರಾಧಿಸಿದ್ದ ಹುಡುಗಿಯನ್ನು ತನ್ನ ಹೃದಯದಲ್ಲಿಟ್ಟು.
ಭಾವನೆಗಳೇ ಮಾತಾಡುವ ಈ ಪ್ರೀತಿ ಎಷ್ಟೊಂದು ಸುಮಧುರ. ಭಾವನೆಗಳೇ ಮಾತಾಡುವ ಈ ಪ್ರೀತಿ ಎಷ್ಟೊಂದು ಸುಮಧುರ. ನೆನಪಿಡಿ, ಪ್ರೀತಿ ಮೂಕವಲ್ಲ, ಮಾತಾಡುತ್ತದೆ ಹೃದಯವರಳಿ ಮನಸ್ಸಲ್ಲಿ. ಭಾವನೆಗಳೇ ಮಾತಾಡುವ ಈ ಪ್ರೀತಿ ಎಷ್ಟೊಂದು ಸುಮಧುರ. ನೆನಪಿಡಿ, ಪ್ರೀತಿ ಮೂಕವಲ್ಲ, ಮಾತಾಡುತ್ತದೆ ಹೃದಯವರಳಿ ಮನಸ್ಸಲ್ಲಿ. ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ, ನಮಸ್ಕಾರ, ವಂದನೆಗಳು.